ಏನಿದೆ ನಾವು ಆದೇಶ ಆಯ್ತಾ?
ಒಡೆಯರಿಗೆ ಕೊಡ್ಬೇಕು.
ಏನ್ರಿ ಸರ್ಕಾರಿ ಇರುತ್ತೆ ಅವ್ರು ಬರೋ ಪಾಲಕ್ಷ ನೀವು ಹೆಂಗ್ರಿ ಬಿಟ್ರಿ? ನಾವು ನಿಮಗೆ ಗೌರವ ಕೊಟ್ಟಿದೀವಿ.
ಒಂದಲ್ಲ ಎರಡು ಮೂರು ಸರಿ.
ಎರಡ್ ಸರಿ ಹೊಡಿನಲ್ರಿ ಇವನು. ಎಮ್ ಎಲ್ ಎ ಯಾಕ್ರಿ ಬರ್ಬೇಕಿಲ್ಲಿ? ನಾವು ಪ್ರತಿಭಟನೆ ಮಾಡಿದ್ರೆ ಅವ್ರೇನ್ ಮಾಡ್ಬೇಕು? ಅವ್ರು ಪ್ರತಿಭಟನೆ ಮಾಡಕ್ಕೆ ನಾವು ಹೋಗ್ತೀವೇನ್ರಿ? ನೋಡ್ರಿ, ಇದು ಸರಿಯಲ್ಲ ಇನ್ಸ್ಪೆಕ್ಟರ್. ನಾ ಹೇಳ್ತೀವಿ ನಿಮಗೆ ಆಗೋಲ್ಲ ಹೇಳ್ದೆ, ಹೋಗ್ಲಿ ಬಿಡ್ರಿ. ಪ್ರಜ್ಜೆ ಇದಾದಾಗ ಬಿಟ್ಬಿಡ್ರಿ. ಅಲ್ಲಿ ಬಂದು ಹೊಡಿತಾರೆ ಅಂದ್ರೆ ಏನ್ರಿ ಇದು? ಏನ್ ಆಮೇಲೆ ಕೈ ಬೆಳಕಿಂದೇನ್ರಿ?
ಸರ್, ನೀವಿದ್ದಾಗ ಅಲ್ಲೇ ಆಬಾರ್ ಸರ್ ಇದು. ನೀವಿದ್ದಾಗ ನಿಮ್ಮ ಮುಂದೆ, ನಿಮ್ಮ ಮುಂದೆ ಸರ್ ಇದು.
ಏನ್ರಿ ಇದು ಪೊಲೀಸರಿಗೆ? ನೋಡ್ರಿ, ಎಮ್ ಎಲ್ ಎ ಇರ್ಬೋದು, ನಾವು ಯಜಮಾನರು ಅಂತ ಗೌರವ ಕೊಟ್ಟಿದೀವಿ. ಎಮ್ ಎಲ್ ಎ ನಾಚ್ಕೋಬೇಕ್ರಿ. ಒಬ್ಬ ಎಮ್ ಎಲ್ ಎ ಆಗಿ ಬರ್ತಾರೇನ್ರಿ? ಅವ್ರಿಗೆ ತಾಕತ್ತಿಲ್ಲ ಬರಕ್ಕೆ. ಎಲ್ಲ ಗುಂಡಾಗಳು ಕರ್ಕೊಂಬಂದಾರೆ.
ಮಾಡ್ಕೊಂಡು ಪ್ರಜಾಪ್ರಭುತ್ವದಲ್ಲಿ ಎಮ್ ಎಲ್ ಎ ಯಾಕೆ ಬರ್ಬೇಕು?
ಅಲ್ಲ, ಎಮ್ ಎಲ್ ಎ ತಾಕತ್ ಬೇಕಲ್ಲ.
ರೈತರಿಗೆ ಪ್ರತಿಭಟನೆ ಮಾಡೋ ಹಕ್ಕಿಲ್ಲ,
ಅವ್ನ್ದು ಏನ್ರಿ ಕೆಲಸ ಎಮ್ ಎಲ್ ಎದ?
ಹೋರಾಟ ಮಾಡೋಕ್ಕೆ ಇಲ್ಲ.
ನ್ಯಾಯ ಕೇಳೋ ಹಕ್ಕಿಲ್ಲ ರೈತರಿಗೆ.
ಏನ್ ಇವ್ರ ಅಪ್ಪಂದ ಈ ತಾಲೂಕು? ಎಮ್ ಎಲ್ ಅದು ಕಾಂಗ್ರೆಸ್ ತಾಲೂಕು, ಎಲ್ಲರದು ತಾಲೂಕು ಇದು.
ಮನೆಯಾಗಿರ್ಬೇಕ್ರಿ ಅವ್ರು. ಇಲ್ಲ ಕೊಡ್ಸ್ಬೇಕು. ಇಷ್ಟೊತ್ತಿಗೆ ಮೆಕ್ಕೆಜೋಳ ಖರೀದಿ ಕೇಂದ್ರ ಓಪನ್ ಮಾಡ್ಬೇಕಾಯ್ತು.
ನೋಡ್ರಿ, ನಾವಂತೂ ಸುನಿಲ್ ಇದು
ನೀವು ನಮ್ಮನ್ನ ಸುಮ್ಮನೆ ಮಾಡ್ಬಾರ್ದು. ಅವ್ರಿಗೆ ಹೇಳ್ಬೇಕು, ಅವ್ರು ಪ್ರೊಟೆಸ್ಟ್ ಮಾಡಿ ಹೋಗಪ್ಪ ನೀವು ಅಂತೇಳಿ.
ಹೇಳವ್ರಿ, ನಾವು ನಿಮ್ಗೆ ಹೇಳಿವಿ, ಅವ್ರಿಗೆ ಹೇಳಿವಿ.
ಏ ಅರೇ ನನಗೆ ತಡೀರಿ. ಕಾರ್ಯಕರ್ತೆ ಜೋರು ಮಾಡು.
ಸರ್, ನಾವ್ ಅಲ್ಲಿ
ನೀವು ನಮಗೆ ರಕ್ಷಣೆ ಕೊಡ್ಬೇಕ್ರಿ. ಅವ್ರು
ಸರ್ ಎಲ್ಲರಿಗೂ
ಒಡೆಯರಿ ರಕ್ಷಣೆ
ಹೆಂಗ್ರಿ ಬಂದ್ರು?
ರಕ್ಷಣೆ ಕೊಟ್ಟಿವಿ ಸರ್, ನಾವ್
ಕೊಟ್ರಿ.
ಅರೆ, ಅವ್ರು ಯಾರ್ರಿ ಬರಕ್ಕೆ?
ಎಲ್ಲರಿಗೂ ರಕ್ಷಣೆ ಕೊಟ್ಟಿವಿ ಸರ್. ನಾವು
ಅವ್ರು ಇವತ್ತೆಲ್ಲ ಪ್ರೊಟೆಸ್ಟ್ ಮಾಡಿದ್ರು.
ಏನ್ ಕ್ರಮ ತಗಂತಾರ ಈಗ?
ನಾರಾಜಿ ಕೇಳ್ರಿ, ನಾರಾಜಿ. ನಾ ಏನ್ ಹೇಳಿದಪ್ಪ ನಿನಗೆ?
ಅರೇ ಎಮ್ಮೆ
ಏನ್ ಕ್ರಮ ತಗಂತೀರಿ ಸರ್ ಈಗ?
ಏನ್ ಹೇಳಿದೆ?
ಏನ್ರಿ?
ನೀವು ಮ್ಯಾಲಿದ್ರಿ ಸರ್, ನೀವು ಮೇಲೆ ನಿಮ್ಮ ಹತ್ರ ಮಾತಾಡಕ್ಕಾಗಲ್ಲ.
ಅರೀ ಅಲ್ರಿ, ಅವ್ನು ಕಪಾಳಕ್ ಬಂದು ಹೊಡಿತಾನೆ ಅಲ್ರಿ ಅವನು.
ನಾನು ನಾರಾಜಿ ಕೇಳ್ರಿ, ಪ್ರಶಾಂತ್ ಕೇಳಿ ಸರ್, ಪ್ರಶಾಂತ್.
ಈಗ ನಮ್ ಈಗ ನಮ್ಮನ್ನ ಹೊಡೆದಾರ, ಏನ್ ಕ್ರಮ ಏನ್ ಕ್ರಮ ತಗಂತೀರಿ?
ಅಲ್ರಿ, ಕಪಾಳಕ್ ಹೊಡಿತಾನೆ ಅಲ್ರಿ.
ನಮ್ಮನ್ನ ಹೊಡೆದಾರ, ಏನ್ ಕ್ರಮ ತಗಂತೀರಿ ಹೇಳ್ರಿ?
ಆ,
ಆಯ್ತು ಸರ್, ಆಯ್ತು ಸರ್.
ಏನ್ ಕ್ರಮ ತಗಂತೀರಿ?
ಏನ ಕೇಸ್ ಕೊಡ್ರಿ, ಬರ್ರಿ, ಕೇಸ್ ಕೊಡ್ರಿ.
ಪೊಲೀಸ್ ಸ್ಟೇಷನ್ ಮುಂದೆ ಕೂತಂತ ಸರ್ ಬಂದು.
ಕ್ರಮ ತಗೊಳ್ರಿ ಈಗ ಹೊಡೆದ್ರ.
ಇವತ್ತು ಹೋಗೋದೇ ಬೇಡ, ಇವತ್ತು ಹಗಲು ರಾತ್ರಿ ಮಾಡೋ ಬರ್ರಿ.
ಸ್ಟೇಷನ್ ಮುಂದಿರೋ ನ್ಯಾಯ ಸಿಗೋವರೆಗೂ.
ಅಲ್ಲ ಸರ್, ಒಂದ್ ನಿಮಿಷ ತಡಿ ಸರ್.
ನೋಡ್ರಿ.
ಈಗ
ಎಸ್ ಪಿ ಬರ್ಲಿ,
ಸರ್, ನೀವು ಕ್ರಮ ತಗೋಬೇಕು.
ನೋಡ್ರಿ,
ನೀವು ಅವ್ ಏನ್ ಹೊಡೆದಾರೆ?
ಆಯ್ತು, ಅದು ಸಾಹೇಬ್ರು ಬರ್ತಾರೆ, ಎಸ್ ಪಿ ಸರ್ ಇಲ್ಲಿಗೆ ಬರ್ತಾ ಇದಾರೆ.
ಬರ್ಲಿ ಬಿಡ್ರಿ, ಬರ್ಲಿ,
ಮಾತಾಡಂತೆ, ಅದು ಮಾತಾಡಂತ ಮಾತಾಡಂತ
ಏನ್ ಹುಡುಗಾಟಿಗೇನ್ರಿ ಹೊಡೆಯೋದು ಅಂದ್ರೆ?
ಎಲ್ಲರೂ ಬರ್ಲಿ.
ಸರ್.
ಕಾರ್ಯಕರ್ತರು ಬಂದ್ ರೈತರನ್ನ
ಅಲ್ಲ ಅಲ್ಲ
ಒಬ್ಬ ಸೀನಿಯರ್ ಮುಖಂಡರಿಗೆ
ರೈತರು ರೈತರು ಹೊಡೆಯೋದು ಅಂದ್ರೆ ಏನ್ರಿ?
ನೋಡ್ರಿ, ನಾವಂತ ನೋಡ್ರಿ, ನಾವ್ ನೋಡ್ರಿ, ನಮ್ಮ ನೋಡ್ರಿ
ರೈತರು ಹೋರಾಟ ಮಾಡೋ ಹಕ್ಕಿಲ್ಲನ್ರಿ?
ಎಮ್ ಎಲ್ ಎ ಗೊತ್ತಾಗಲ್ಲನ್ರಿ ಅವನಿಗೆ?
ರೇ ನೋಡ್ರಿ
ಏನ್ ಸೀಮೆಗಳಿಗೆ ಎಮ್ ಎಲ್ ಎ ಅವನು?
ಏ ತಡೆಯಪ್ಪ ಒಂದ್ ನಿಮಿಷ, ನೀನ್ ಏನ್ ಮಾತಾಡ್ತೀನಿ?
ರೀ, ಎಮ್ ಎಲ್ ಎ ರೀ, ಎಮ್ ಎಲ್ ಆಗ್ಬೇಕು. ಏ ತೋಳ್ ಮುದಕ್ಕೆ ಓಡಾಡ್ಕೊಡ್ತೀವಿ. ಎಮ್ ಎಲ್ ಎ ತಾಕತ್ತೆಲ್ಲ ಗುಂಡಗಳು ಕರ್ಕೊಂಬಂದಾರೆ.
ಬೆಳಗಿನ ಬೆನ್ನತ್ತೆ ಮಾಡ್ತಾರೆ.
ಬರ್ಬೇಕು ಎಮ್ ಎಲ್ ಎ ತಾಕತ್ತಿದ್ರೆ ಅವ್ರಿಗೆ ಗುಂಡಾಗ
ರಸ್ತೆ ರಸ್ತೆ ಗುಂಡಿಗಳು ಮುಚ್ಚಕ್ ಆಗ್ತಲ್ಲ, ಅಭಿವೃದ್ಧಿ ಮಾಡಕ್ ಆಗ್ತಲ್ಲ, ಗುಂಡಗಳು ಕರ್ಕೊಂಬಂದ್
ಸರ್ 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 ಇಲ್ಲೇ ಇರ್ರಿ ಸರ್.
ನಾವ್ ಇಲ್ಲ ಹೇಳ್ತೀರೇನ್ರಿ?
ಪ್ರತಿಭಟನೆ ಮಾಡಬೇಡಿ ಅಂತ ಹೊಡೆಯಕ್ ಬರ್ತಾರೆ.
ಅಲ್ಲ ಸರ್, ಓನ್ ತಡ್ರಿ ಸರ್, ಇಲ್ಲೇ ಓನ್ ಓನ್ ತಡ್ರಿ ಸರ್.
ಇಲ್ಲ ಇಲ್ಲ ಇಲ್ಲ, ಅರೆ
ಅಲ್ಲ, ಏನ್ ಕ್ರಮ ತಗಂತೀರಿ
ಇಲ್ಲ ಇಲ್ಲ, ನಾವು ಸರ್ಕಲ್ ಆಗಿರ್ತೀವಿ.
ತಡ್ರಿ ಸರ್ ಒಂದ್
ಸರ್?
ಇಲ್ಲ ರೀ,
ಏನ್ ಕ್ರಮ ಕ್ರಮ ಏನ್ ತಗಂತೀರಿ?
ಅಲ್ಲ ಸರ್,
ನಾವು ಸರ್ಕಲ್ ಆಗಿರ್ತೀರಿ.
ಬರ್ರಿ,
ನಮ್ದು
ಅಲ್ಲ ಸರ್, ಅದು
ಕ್ರಮ ತಗೋಬೇಕಲ್ಲ, ಏನ್ ಕ್ರಮ?
ಒಂದು ಕಡೆ ಅಲ್ರಿ, ನಾವು ಬಂದ್ರೆ ನಾವ್ ಎಲ್ಲ ಕಡೆ ಓಡಾಟ ಮಾಡ್ತೀವಿ.
ಆಯ್ತು ಸರ್, ಒಂದ್ ತಡ್ರಿ, ಬರ್ರಿ.